ರೈಲ್ ಎಸ್ಟೇಟ್ ಎಜುಕೇಶನಲ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಆಯೋಜನೆ ಮಾಡಿರುವಂಥ ಅಶೋಕ ಜನಮನ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದರ ಈ ಸಭಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಈ ಕಾರ್ಯಕ್ರಮದ ಉದ್ಘಾಟಕರೂ ಆಗಿರುವಂಥ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಅನ್ನದಾತ ನನ್ನ ಮಾರ್ಗದರ್ಶಕರು ಆಗಿರುವಂಥ ಮುಖ್ಯಮಂತ್ರಿ ಆದ ಶ್ರೀ ಸಿದ್ದರಾಮಯ್ಯನವರೇ ವೇದಿಕೆಯಲ್ಲಿ ಆಸೀನರಾಗಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಆರೋಗ್ಯ ಸಚಿವರು ಆಗಿರುವಂಥ ದಿನೇಶ್ ಗುಂಡೂರಾವ್ ಅವರೇ ಆಶೀರ್ವಚನ ಈಗ ತಾನೇ ನೀಡಿರುವಂಥ ಪರಮ ಪೂಜ್ಯ ಶ್ರೀ ಮೋಹನ್ ದಾಸ್ ಪರಮಾಂಸ ಸ್ವಾಮೀಜಿ ಅವರೇ ಮೈ ದೇಸ್ ಚರ್ಚಿನ ಧರ್ಮಗುರುಗಳಾಗಿರುವಂಥ ಲಾರೆನ್ಸ್ ಮಸ್ಕರೇಂಜಸ್ ಅವರೇ ಖ್ಯಾತ ಸುನ್ನಿ ವಿದ್ವಾಂಸರಾಗಿರುವಂಥ ದಾರಿಣಿ ಅವರೇ ಈ ವೇದಿಕೆಯಲ್ಲಿ ಗೌರವ ಉಪಸ್ಥಿತಿಯಲ್ಲಿರುವಂಥ ವಿಧಾನ ಪರಿಷತ್ನ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರೇ ಮಾಜಿ ಶಾಸಕರಾದ ವಿನಯಕುಮಾರ್ ಸೊರಕೆ ಅವರೇ ಪುತ್ತೂರಿನ ಮಾಜಿ ಶಾಸಕಿಯಾದ ಶಕುಂತಲಾ ಶೆಟ್ಟಿ ಅವರೇ ಕಾವು ಹೇಮನಾಥ್ ಶೆಟ್ಟಿ ಅವರೇ ಬ್ಲಾಕ್ ಹೆ ಅಧ್ಯಕ್ಷರಾದಂಥ ಕೃಷ್ಣ ಪ್ರಸಾದ್ ಆಲೋ ಅವರೇ ಆತ್ಮೀಯರಾಗಿರುವಂಥ ಮಹಮ್ಮದ್ ಅವರೇ ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿರುವಂಥ ಪಂಜಿಗುಡ್ಡ ಈಶ್ವರ ಭಟ್ ಅವರೇ ಮಹಿಳಾ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷ ಚಂದ್ರಪ್ರಭಾ ಗೌಡ ಅವರೇ ಟ್ರಸ್ಟಿನ ಕಾರ್ಯಾಧ್ಯಕ್ಷರಾದಂಥ ಸುದೇಶ್ ಶೆಟ್ಟಿ ಅವರೇ ಮೆಸ್ಕಾಂನ ಅಧ್ಯಕ್ಷರಾದಂಥ ಹರೀಶ್ ಕುಮಾರ್ ಅವರೇ ವಿಧಾನ ಪರಿಷತ್ತಿನ ಸದಸ್ಯರಾದ ಐವನ್ ಡಿಸೋಜ ಅವರೇ ಆತ್ಮೀಯರಾಗಿರುವಂಥ ಹಿನಾಯಿತಿ ಆಯ್ಲೆ ಅವರೇ ಭರತ್ ಮುಂಡೋಡಿ ಅವರೇ ಚಂದ್ರ ಶೆಟ್ಟಿ ಅವರೇ ವಿಟ್ಲ ಬ್ಲಾಕಿನ ಅಧ್ಯಕ್ಷರಂತ ಪದ್ಮನಾಭ ಪೂಜಾರಿ ಅವರೇ ಪ್ರವೀಣ್ ಚಂದ್ರ ಹಾಲ್ ಅವರೇ ಡಾಕ್ಟರ್ ರಾಜಾರಾಮ್ ಅವರೇ ಮಾಜಿ ಸಚಿವರು ಆತ್ಮೀಯರಾಗಿರುವಂತಹ ರಮನಾಥ ರೈಗಳೇ ಮಾಜಿ ಸಚಿವರಾಗಿರುವಂತಹ ಅಭಯ್ ಚಂದ್ರ ಜೈನ್ ಅವರೇ ಪದ್ಮರಾಜ್ ಪೂಜಾರಿ ಅವರೇ ರಕ್ಷಿತ್ ಶಿವರಾಮ್ ಅವರೇ ಮಮತಾ ಗಟ್ಟಿ ಅವರೇ ಎಂ ಎಸ್ ಮೊಹಮದ್ರೆ ಉಮನಾ ಶೆಟ್ಟ್ರೆ ಯು ಟಿ ಉಪ್ಪಿನಂಗಡಿ ಬ್ಲಾಕ್ ಅಧ್ಯಕ್ಷರಂತ ಯು ಟಿ ತೌಸಿಫ್ ಅವರೇ ಆತ್ಮೀರವೇಂದ್ರ ಮುರಳೀಧರ ರೈಗಳೇ ರಾಧಾಕೃಷ್ಣ ನಾಯ್ಕರೇ ನನ್ನ ಧರ್ಮ ಆದಂತ ಸುಭಾ ಅಶೋಕ್ ರೈಗಳೇ ವೇದಿಕೆಯಲ್ಲಿ ಆಶೀನರಾಗಿರುವಂತಹ ನನ್ನ ಕುಟುಂಬದ ಸದಸ್ಯರೇ ನಮ್ಮ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿರುವಂತ ಪ್ರಭಾಕರ್ ಅವರ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯಮಂತ್ರಿ ಬರುವಲ್ಲಿ ಸಹಕರಿಸಿದಂತ ಅವರ ಸಹ ಕಾರ್ಯದರ್ಶಿ ಆಗಿರುವಂತ ಪ್ರಭಾಕರ್ ಅವರೇ ವೇದಿಕೆಯ ಮೇಲಿರುವಂತ ಎಲ್ಲ ಗಣ್ಯರೇ ವೇದಿಕೆಯ ಎದುರುಗಡೆ ಇರುವಂತ ನನ್ನ ಪ್ರೀತಿಯ ಬಂಧುಗಳೇ ಮಾಧ್ಯಮದ ಮಿತ್ರ ಸಮಯ ತಡ ಆಗಿದೆ ಹೆಚ್ಚೇನು ಮಾತಾಡಲಿಕ್ಕೆ ಹೋಗುದಿಲ್ಲ ಈಗ ಯಾರು ಕೂಡ ಭಾಷಣ ಮಾಡುವವರಿಲ್ಲ ಗುಂಡೂರಾವ್ ಅವರು ನಾನು ಮತ್ತೆ ಮುಖ್ಯಮಂತ್ರಿಯವರು ಮಾತಾಡ್ತಾರೆ ನಿಮ್ಮ ಇಷ್ಟು ಹೊತ್ತಿನ ತಾಳ್ಮೆಗೆ ನಾವೆಲ್ಲ ಚಿರಋಣಿ ಆಗಿದ್ದೇವೆ ಪುತ್ತೂರಿನ ಇತಿಹಾಸದಲ್ಲಿ ಬಡದಿಡುವಂತ ಒಂದು ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಮಾಡಿಕೊಂಡು ಬಂದಿದ್ದೇವೆ ಅಶೋಕ ಜನಮನ ಅಂತ ಕಾರ್ಯಕ್ರಮ ಅಂತ ಹೇಳಿದ್ರೆ ಸುಮಾರು ಹದಿಮೂರು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಾನು ಮಾಡಿಕೊಂಡು ಬಂದಿದ್ದೇನೆ ಇದೇನು ಶುರು ಆರಂಭವಾಗಿರುವಂಥದ್ದು ನಮ್ಮ ಮನೆಯಲ್ಲಿ ಸುಮಾರು ಇಪ್ಪತ್ತೈದು ಜನರಿಗೆ ನಾವು ಹೊಸ ವಿತರಣೆಯನ್ನು ಆರಂಭ ಮಾಡಿದೆ ದೀಪಾವಳಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ತುಳಿನಾಡಿನಲ್ಲಿ ಯಾವ ರೀತಿ ಆಚರಣೆ ಆಗ್ತಾ ಇದೆ ಅಂತ ಹೇಳಿದ್ರೆ ಪ್ರತಿ ದೀಪಾವಳಿಗೆ ಒಂದಷ್ಟು ಜನ ಮನೆಗೆ ಬರ್ತಾರೆ ಆಗ ಅವರಿಗೆ ತಲೆಗೆ ಎಣ್ಣೆ ಹಾಕಿ ಊಟ ಕೊಟ್ಟು ಅವರನ್ನು ಉಪಚಾರ ಮಾಡಿ ಕಳಿಸುವಂತ ಪ್ರವೃತ್ತಿ ನಮ್ಮ ಹತ್ರ ಇರುವಂತಹದ್ದು ಅದೇ ರೀತಿ ಸುಮಾರು ಹತ್ತು ಹದಿನೈದು ವರ್ಷದ ಹಿಂದೆ ನಮ್ಮ ಮನೆಗೂ ಆ ರೀತಿ ಜನ ಬರ್ತಾ ಇದ್ರು ಆಗ ನಮ್ಮ ತಾಯಿಯವರಿಗೆ ಉಪಚಾರವನ್ನು ಮಾಡ್ತಾ ಇದ್ರು ನಾನಾಗ ಉದ್ಯಮವನ್ನು ಆರಂಭ ಮಾಡಿದ್ದೆ ನಾನು ಅವರಿಗೆ ಒಂದು ಬಟ್ಟೆ ಉಡುಗೊರೆ ಕೊಡುವ ಅನ್ನೋ ವಿಚಾರವನ್ನು ನಮ್ಮ ತಾಯಿ ಹತ್ರ ಉಲ್ಲೇಖ ಮಾಡಿದೆ ಆಗ ತಾಯಿ ಒಂದು ಮಾತು ನನಗೆ ಕಿವಿ ಮಾತು ಹೇಳಿದರು ನೋಡು ಮಗ ಈಗ ನೀನು ಇಪ್ಪತ್ತೈದು ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡ್ತೀಯಾ ಮುಂದೆ ಇದು ಇಪ್ಪತ್ತೈದು ಐವತ್ತು ನೂರು ಎಲ್ಲಿವರೆಗೆ ತಲುಪಿದಂತೆ ಗೊತ್ತಿಲ್ಲ ಅದನ್ನು ಮಾಡಲಿಕ್ಕೆ ಸಾಧ್ಯ ನಾ ಒಂದು ಮಾತು ಪ್ರಶ್ನೆಯನ್ನು ಹಾಕಿದ್ರು ಆಗ ತಾಯಿಗೆ ನಾನು ಭರವಸೆಯನ್ನು ಕೊಟ್ಟಿದ್ದೆ ಅಮ್ಮ ನನಗೆ ಯಾವತ್ತಿನವರೆಗೆ ದೇವರು ಇದನ್ನು ಕೊಡಲಿಕ್ಕೆ ಶಕ್ತಿ ಕೊಡ್ತಾನ ಅವತ್ತಿನವರೆಗೆ ಈ ದೀಪಾವಳಿಯ ವರ್ಷದಾನವನ್ನು ದಾನವನ್ನು ಮಾಡ್ತೀನಿ ಅಂತ ವಿಚಾರವನ್ನು ಉಲ್ಲೇಖ ಮಾಡಿದೆ ಅದು ನಿರಂತರ ಹಬ್ಬಿಕೊಂಡು ಇಪ್ಪತ್ತೈದು ಐವತ್ತು ನೂರು ಸಾವಿರ ಬಂದು ಈ ವರ್ಷ ಹದಿಮೂರನೇ ವರ್ಷ ನಾವು ಒಂದು ಲಕ್ಷ ಜನರಿಗೆ ದೀಪಾವಳಿಯ ಉಡುಗೊರೆಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ ಅದರ ಜೊತೆಯಲ್ಲಿ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವರ ಜೊತೆಯಲ್ಲಿ ಸೇರಿ ಕೊಡುವಂತಹ ಭಾಗ್ಯವನ್ನು ನನಗೆ ಕೊಟ್ಟಂತೂ ಆ ಮಾಲಿಂಗೇಶ್ವರ ಖಂಡಿತ ನಮಗೆಲ್ಲ ಆಶೀರ್ವಾದ ಮಾಡ್ತೇನೆ ಅದರಿಂದ ನಾನೇನು ಇದು ದುಡ್ಡು ಇದ್ದು ಶ್ರೀಮಂತಿಕೆ ತೋರಿಸ್ಬೇಕು ಬೇರೆ ಬೇರೆ ವಿಚಾರಗಳಲ್ಲಿ ಜನರಿಗೆ ಇಲ್ಲನ್ನು ಚುನಾವಣೆಗೆ ಉಪಯೋಗ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಮಾಡಿಲ್ಲ ನಾನು ಚುನಾವಣೆಗೆ ನಿಲ್ಲುವ ಮೊದಲು ಜನ ಹೇಳ್ತಾ ಇದ್ರು ಬರೀ ಚುನಾವಣೆಗಾಗಿ ಅಶೋಕರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂತ ಆನಂತರ ಚುನಾವಣೆ ಬಂತು ನೀವೆಲ್ಲ ಆಶೀರ್ವಾದ ಮಾಡಿದ್ರಿ ಈಗ ಶಾಸಕನ ನೆಲೆಯಲ್ಲಿ ನಿಂತು ಕೂಡ ನಿಮ್ಮ ಸೇವೆಯನ್ನು ಮಾಡುವಂತ ಕೆಲಸ ಬಹುಶಃ ನಾನು ನಂಬಿರುವಂತಹ ದೇವರು ಕೊಟ್ಟಿದ್ದಾರೆ ಎನ್ನುವ ವಿಚಾರವನ್ನು ನಿಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ ನಮ್ಮ ಟ್ರಸ್ಟಿನಲ್ಲಿ ಬರೀ ವಸ್ತು ವಿತರಣೆ ಮಾಡುವುದಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಮುಖ್ಯಮಂತ್ರಿಯವರೇ ಪ್ರತಿ ವರ್ಷಕ್ಕೆ ಆರು ಕೋಟಿ ರೂಪಾಯಿಗಳ ಅನುದಾನವನ್ನು ನನ್ನ ಟ್ರಸ್ಟ್ನ ಮುಖಾಂತರ ಬಡವರಿಗೆ ಈ ಸಮಾಜದಲ್ಲಿ ಕಷ್ಟದಲ್ಲಿರುವ ಕಟ್ಟ ಕಡೆಯ ವ್ಯಕ್ತಿಗೆ ಸೇವೆಯನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೇವೆ ಆರು ಕೋಟಿ ರೂಪಾಯಿಯಲ್ಲಿ ಒಂದು ರೂಪಾಯಿಯನ್ನು ಯಾರ ಹತ್ರ ಕೂಡ ಡೊನೇಷನ್ ತಗೊಂಡು ಮಾಡುವುದಿಲ್ಲ ಇವತ್ತಿನವರೆಗೆ ಈ ಕಾರ್ಯಕ್ರಮಕ್ಕೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡ್ತೇವೆ ಯಾವುದೇ ಒಂದು ಕಾಂಟ್ರಾಕ್ಟರ್ ಹತ್ರ ಯಾವುದೇ ಒಂದು ಅಧಿಕಾರಿ ಹತ್ರ ಯಾವುದೇ ಒಂದು ಸಮಾಜದಿಂದ ಒಂದು ಪೈಸೆಯನ್ನು ಕೇಳದೆ ನನ್ನ ಉದ್ಯಮದಲ್ಲಿ ಬಂದಂತ ಒಂದು ಅಂಶ ಅದು ಬಡವರಿಗಾಗಿ ಹೋಗ್ಬೇಕು ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ನಾನು ಬಂದ ಹಿಂದಿನಂಥ ದಾರಿಯನ್ನು ನೆನಪಿಸಿಕೊಳ್ಳಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ ಬಂಧುಗಳೇ ಸಿಂಹ ಇಡೀ ಕಾಡಿಗೆ ರಾಜ್ಯ ಅಂತ ಹೇಳ್ತಾರೆ ಆದ್ರೆ ಸುಮ್ಮ ಒಂದು ಹೆಜ್ಜೆ ಮುಂದೆ ಇಡುವಾಗ ನಾನು ಬಂದಂತ ದಾರಿ ಹೇಗಿದೆ ಅಂತ ನೋಡ್ತದಂತೆ ಹಾಗೆ ನಾನು ಕೂಡ ನನ್ನ ಜೀವನದಲ್ಲಿ ಅತ್ಯಂತ ಕಡು ಬಡತನವನ್ನು ಕಂಡಿದ್ದೇನೆ ಎಲ್ಲಾ ಕೆಲಸಗಳನ್ನು ಮಾಡಿಕೊಂಡು ಉದ್ಯಮವನ್ನು ಮಾಡಿಕೊಂಡು ಮಾಡಿಕೊಂಡು ಇಲ್ಲಿವರೆಗೆ ನಿಲ್ಲುವಂತಹ ಒಂದು ಭಾಗ್ಯ ಬಹುಶಃ ಬಡವರ ಆಶೀರ್ವಾದದಿಂದ ಆಗಿದೆ ಅಂತ ನಾನು ನನ್ನನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾವು ನಮ್ಮ ಟ್ರಸ್ಟಿನ ಮುಖಾಂತರ ಜನರಿಗೆ ನಿವೇಶನವನ್ನು ಕೊಡುವಂತಹ ಕೆಲಸ ಐ ಎ ಎಸ್ ಕೋಚಿಂಗ್ ಕೊಡುವಂತಹ ಕೆಲಸ ಮೆಡಿಕಲ್ ಕ್ಯಾಂಪ್ ಗಳನ್ನು ಮಾಡುವಂತಹ ಕೆಲಸ ನಿರಂತರ ಟ್ರಸ್ಟ್ ನಲ್ಲಿ ಮನೆ ಕಟ್ಟಿಕೊಡುವಂತ ಕೆಲಸ ಸುಮಾರು ಇನ್ನೂರೈವತ್ತು ಮಹಿಳೆಯರು ಇವತ್ತು ತನ್ನ ಗಂಡನನ್ನು ಕಲ್ಕೊಂಡು ಎರಡು ಮಕ್ಕಳನ್ನು ಹಿಡ್ಕೊಂಡು ನಿವೇಶನ ಇಲ್ಲದೆ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲಿದ್ದಾರೆ ಅವರಿಗೆ ಮುಂದಿನ ದಿವಸದಲ್ಲಿ ನಿವೇಶನವನ್ನು ಕೊಡಲಿಕ್ಕೆ ತಯಾರು ಮಾಡಿದವೇ ಮನೆಯನ್ನು ಕೂಡ ಕಟ್ಟಿಕೊಟ್ಟು ಮಾನ್ಯ ಮುಖ್ಯಮಂತ್ರಿ ಅವರಿಂದ ಅವರಿಗೆ ಹಂಚಿಕೆ ಮಾಡುವಂತಹ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಬಂಧುಗಳೇ ನಿರಂತರ ಬಡವರ ಸೇವೆಯನ್ನು ಮಾಡಿಕೊಂಡು ಬರುವಂತ ಕೆಲಸವನ್ನು ಮಾಡ್ತಾ ಬಂದಿದೆ ಪುತ್ತೂರಿನ ಅಭಿವೃದ್ಧಿ ಪುತ್ತೂರಿನ ಅಭಿವೃದ್ಧಿ ಬಗ್ಗೆ ಒಂದೆರಡು ವಿಚಾರಗಳನ್ನು ನಾನು ಹೇಳಬೇಕಾಗ್ತದೆ ಪುತ್ತೂರಿನ ಅದು ನಾನು ಶಾಸಕನಾಗ ಒಂದಷ್ಟು ಕನಸುಗಳನ್ನು ಕಾಣ್ತಾ ಇದ್ದೆ ರಸ್ತೆ ಬಾಕಿದು ಎಲ್ಲ ಯಾರು ಬೇಕಾದ್ರೂ ಮಾಡ್ತಾರೆ ಶಾಸಕರು ಇರಲಿ ಶಾಸಕರು ಇರಲೇ ಇರಲಿ ಒಂದಷ್ಟು ಅನುದಾನಗಳು ಸರಕಾರದಿಂದ ಬರ್ತಾರೆ ಆದರೆ ನನ್ನ ಕನಸು ಏನಿದೆ ಅಂತ ಹೇಳಿದ್ರೆ ಈ ಶುಡುಬಿಯ ಬೆಂಚ್ ಮಾರ್ಕ್ ಅನ್ನುವಂತ ವಿಚಾರ ಬೆಂಚ್ ಮಾರ್ಕ್ ಅಂತ ಹೇಳಿದ್ರೆ ನಾನು ಯಾರು ಆ ಮನುಷ್ಯ ಇರಲಿ ಇಲ್ಲದೇ ಇರಲಿ ಅದು ಜೀವಂತ ಪರ್ಯಂತ ಅವರ ಹೆಸರು ಉಲ್ಲೇಖವಾಗುವಂತಹ ವಿಚಾರಗಳನ್ನು ನಾವು ಮಾಡಬೇಕು ಅಂತ ಕನಸನ್ನು ಕಂಡಿದ್ದೇವೆ ಪುತ್ತೂರಿನ ಅಭಿವೃದ್ಧಿಗೆ ಬರೀ ಕುಡಿಯುವ ನೀರಿಗೆ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಚುನಾವಣಾ ಸಮಯದಲ್ಲಿ ಐದು ಭರವಸೆಗಳನ್ನು ಕೊಟ್ಟಿದ್ದೀವಿ ಈ ಸಮಾಜಕ್ಕೆ ಒಂದು ಕೊಟ್ಟಿರುವಂಥದ್ದು ಕುಡಿಯುವ ನೀರಿನ ಬಗ್ಗೆ ಒಂದು ಕೊಟ್ಟಿರುವಂಥದ್ದು ಮೆಡಿಕಲ್ ಕಾಲೇಜ್ ಬಗ್ಗೆ ಇನ್ನೊಂದು ಕೊಟ್ಟದ್ದು ಟೂರಿಸಂ ಅನ್ನಾಗಿ ಪರಿವರ್ತಿಸುವ ಬಗ್ಗೆ ಇನ್ನೊಂದು ಕೊಟ್ಟದ್ದು ಉದ್ಯಮವನ್ನು ಇಲ್ಲಿ ಮಾಡುವಂತ ಬಗ್ಗೆ ಇನ್ನೊಂದು ಕೊಟ್ಟಿರುವಂಥದ್ದು ನಮಗೆ ಡ್ರೈನೇಜ್ ಬಗ್ಗೆ ಈ ಮೂರು ವಿಚಾರಗಳನ್ನು ಕೂಡ ನಾವು ಚುನಾವಣಾ ಸಮಯದಲ್ಲಿ ಹೇಳಿದ್ದೀವಿ ನಾನೇನು ಚುನಾವಣಾ ಭಾಷಣವನ್ನು ಇಲ್ಲಿ ಮಾಡ್ತಾ ಇಲ್ಲ ಪುತ್ತೂರಿನ ಅಭಿವೃದ್ಧಿ ಬಗ್ಗೆ ಎರಡು ವರ್ಷದಲ್ಲಿ ಬಂದಿರುವಂತಹ ಕೊಡುಗೆಗಳ ಬಗ್ಗೆ ನಿಮಗೆ ವಿಚಾರವನ್ನು ತಿಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಈಗಲೇ ಕುಡಿಯುವ ನೀರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಾವಿರದ ಆರು ಕೋಟಿ ರೂಪಾಯಿ ಕೊಡುವ ಮುಖಾಂತರ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯುವ ನೀರ ಪರಿಹಾರ ಮಾಡಿ ಇವತ್ತು ಟೆಂಡರ್ ಕರೆದು ಸುಮಾರು ಆರುನೂರು ಕೋಟಿ ರೂಪಾಯಿಗಳನ್ನು ರಿಲೀಸ್ ಮಾಡಿದ್ರೆ ಪುತ್ತೂರಿನಲ್ಲ ಇಡೀ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಪ್ರಥಮ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಇವತ್ತು ಬೇರೆ ಬೇರೆ ಅಭಿವೃದ್ಧಿಗಳು ಇರ್ಬೋದು ಮೆಡಿಕಲ್ ಕಾಲೇಜು ಇವತ್ತು ಬೇರೆ ಬೇರೆ ಅವರು ಹೇಳ್ತಾರೆ ಮೆಡಿಕಲ್ ಕಾಲೇಜು ಬರೀ ಪುಸ್ತಕದಲ್ಲಿ ಬಂದಿದೆ ಕಾರ್ಯಗತ ಆಗ್ಲಿಲ್ಲ ಬಂದುಗಲೇ ಯಾವುದಿದ್ರು ಸ್ವಿಚ್ ಹೊತ್ತಿದ ಕೂಡಲೇ ಉರಿಯುವಂಥದ್ದು ಲೈಟ್ ಮಾತ್ರ ಅದು ಕರೆಂಟ್ ಅಲ್ಲಿ ಮಾತ್ರ ಆಗ್ತದೆ ಆದರೆ ಕಾನೂನಿನ ಪ್ರಕಾರ ಬಜೆಟ್ನಲ್ಲಿ ಹೊತ್ತಿನವರೆಗೆ ಏನು ಇಲ್ಲದಿದ್ರೆ ಈ ವರ್ಷದ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾವು ಮತ್ತಂತಹ ವಿನಂತಿಗೆ ಹೋಗೊಟ್ಟು ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ಕೊಡುವಂತಹ ಕೆಲಸವನ್ನು ಮಾಡಿದರೆ ಇಡೀ ಪುತ್ತೂರಿನ ಸಮಸ್ತ ಬಂಧುಗಳಿಗೆ ನಿಮಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಾಕಂತ ಹೇಳ್ತೇನೆ ಇವತ್ತು ಯಾರೇ ನಮ್ಮ ಪುತ್ತೂರು ಇರಲಿ ಸುಳ್ಯ ಇರಲಿ ಬೆಳ್ತಂಗಡೆ ಇರಲಿ ನಮಗೆ ಯಾವುದೇ ರೀತಿಯ ಒಳ್ಳೆಯ ಆಸ್ಪತ್ರೆಗಳು ಇಲ್ಲಿ ಇಲ್ಲ ಆಸ್ಪತ್ರೆಗಳಿದೆ ಅಲ್ಲಿ ಬೇಕಾದಂತಹ ವ್ಯವಸ್ಥೆಗಳು ಸರ್ಕಾರಿ ಆಸ್ಪತ್ರೆ ಇಲ್ಲ ಅಂತ ಹೇಳುವುದಿಲ್ಲ ಸರ್ಕಾರಿ ಆಸ್ಪತ್ರೆಗಳಿದ್ರೂ ಅಲ್ಲಿ ಯಾವುದೇ ವ್ಯವಸ್ಥೆಗಳಿಲ್ಲ ಇಲ್ಲಿ ಏನಾಗ್ತದೆ ಕಡೆಯ ಕ್ಷಣದಲ್ಲಿ ಆ ಏನು ಪೇಷಂಟ್ ಇದ್ದಾರೆ ಅವರನ್ನು ಮಂಗಳೂರಿಗೆ ಕಳಿಸ್ತಾರೆ ಬರುವಾಗ ನಾವು ಅವರನ್ನು ಡೆಡ್ ಬಾಡಿಯನ್ನು ತರುವಂತಹ ಕೆಲಸಗಳು ಆಗ್ತದೆ ಅದರಿಂದ ನಮ್ಮ ಕುಟುಂಬದ ಸಮೇತ ಜನರನ್ನು ನಾವು ಕಲ್ಕೊಳ್ಳುವಂತಹ ಪರಿಸ್ಥಿತಿ ಆಗಿದೆ ಬಡವರಿಗೆ ನಮಗೆ ಆರೋಗ್ಯ ಸಿಗುವ ದೃಷ್ಟಿಕೋನವನ್ನು ನಾನು ಒಂದು ದಿವಸ ಕಾರಲ್ಲಿ ಹೋಗುವಾಗ ಮಾನ್ಯ ಮುಖ್ಯಮಂತ್ರಿ ಹತ್ರ ಕೇಳಿದೆ ಸರ್ ನನಗೆ ಹದಿನೈದು ನಿಮಿಷ ತಾಯಿ ಕೊಡಿ ಅದಕ್ಕೆ ಹೇಳಿದ್ರು ಆಯ್ತಪ್ಪ ನೀನು ಹೇಳು ಅಂತ ಹೇಳಿದೆ ಬಜೆಟ್ಗೆ ಮುಂಚೆ ಎಲ್ಲ ವಿಚಾರವನ್ನು ಹೇಳಿದೆ ಸರ್ ಹೀಗೀಗಿದೆ ಹೀಗೀಗಿದೆ ಅಂತ ಅವರು ಎಷ್ಟು ಒಂದು ಅವರ ಮೆಮೊರಿ ಇದ್ದು ಅಂತ ಹೇಳಿದ್ರೆ ನಮಗೆ ಅವರ ಮೆಮೊರಿ ಬರ್ಲಿಕ್ಕಿಲ್ಲ ಬಜೆಟಿನಲ್ಲಿ ಕೂಡ ಅಶೋಕ್ ರೈ ನೀನು ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ರೆ ನಿನಗೆ ಸುಳ್ಳಿಗೆ ಮೆಡಿಕಲ್ ಆಸ್ಪತ್ರೆ ಆಗಬೇಕು ಆ ನಂತರ ಮೆಡಿಕಲ್ ಕಾಲೇಜು ಆಸ್ಪತ್ರೆಯನ್ನು ಈ ಬಜೆಟಿನಲ್ಲಿ ಹೇಳಿ ಮೆಡಿಕಲ್ ಕಾಲೇಜಾಗಿ ಕನ್ವರ್ಟ್ ಮಾಡ್ತೇನೆ ಅಂತ ಹೇಳಿ ಬಜೆಟ್ನಲ್ಲಿ ಅವರನ್ನು ಆ ಬಜೆಟಿನಲ್ಲಿ ಅನೌನ್ಸ್ ಮಾಡುವಂತಹ ಕೆಲಸವನ್ನು ಮಾಡಿದಂತಹ ಮುಖ್ಯಮಂತ್ರಿಗಳು ಇದ್ದಾರೆ ನಾನು ಹೇಳಿದಂತಹ ಮಾತು ಚುನಾವಣೆಯಲ್ಲಿ ಹೋಗುವಾಗ ಪ್ರಚಾರಕ್ಕೆ ಹೋಗುವಾಗಂತ ಹೇಳಿರುವ ಮಾತನ್ನು ಬಹುಶಃ ಮುಖ್ಯಮಂತ್ರಿಗಳು ಅದನ್ನು ಸಮಾಜಕ್ಕೆ ಅರ್ಪಣೆ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಪುತ್ತೂರಿಯಲ್ಲಿ ಆಟ್ರಿಒ ಟ್ರ್ಯಾಕ್ ಎಲ್ಲಿಯೂ ಕಾಣಲಿಲ್ಲ ಎಂಟು ಕೋಟಿ ರೂಪಾಯಿಯಲ್ಲಿ ಪುತ್ತೂರಿನಲ್ಲಿ ಆಟಿಯೋ ಟ್ರ್ಯಾಕ್ ಅನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಮುಂದಿನ ಸಲ ಮುಖ್ಯಮಂತ್ರಿಗಳು ಇರುವ ಬರಲಿ ಬರುವಾಗ ಅದು ಟೆಂಡರ್ ಕೂಡ ಆಗಿದೆ ಅದನ್ನು ಉದ್ಘಾಟನೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ ನಮ್ಮ ಮುಂಡೂರಿನಲ್ಲಿ ಹದಿನೈದು ಎಕರೆ ಜಾಗ ಕೊಟ್ಟು ಅದರಲ್ಲಿ ವ್ಯವಸ್ಥಿತವಾದ ಗ್ರೌಂಡ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂಬತ್ತೂವರೆ ಕೋಟಿ ರೂಪಾಯಿಯನ್ನು ನಮಗೆ ಇಟ್ಟಿದ್ದಾರೆ ಚಪ್ಪಲೆ ಹಾಕು ಜನ ಇಲ್ಲಿ ದಾದೆಡ್ನ ಆಗಲಿ ನಡುವಂತೆ ಬರೋಚ ಬಯ ಕೊರಲೆ ಕೊರಲೆ ಕೆಲವರ ಮನಸ್ಸಲ್ಲಿ ಮನಸ್ಸಲ್ಲಿರಬಹುದು ರೋಡ್ ಗುಂಡು ಬಿದ್ದಿದೆ ಅಂತ ಬಂಧುಗಳೇ ನಮಗೂ ಕೂಡ ಕಣ್ಣು ಕಾಣ್ತದೆ ರೋಡ್ ಕೆಲವು ಕಡೆ ಗುಂಡಿ ಬಿದ್ದಿದೆ ನಿನ್ನೆ ಕೂಡ ಮಳೆ ಬಂದಿದೆ ಮಳೆ ಇರುವಾಗ ಗುಂಡಿ ಮುಚ್ಚಲಿಕ್ಕೆ ಆಗುದಿಲ್ಲ ನಾಲ್ಕು ದಿವಸ ಮಳೆ ಬಿಟ್ರೆ ಈ ಭಾಗದ ವಿಧಾನಸಭಾ ಕ್ಷೇತ್ರದ ಎಲ್ಲ ಗುಂಡಿಗಳನ್ನು ಮುಚ್ಚುತ್ತೇವೆ ಎರಡು ವರ್ಷದಲ್ಲಿ ಮುಖ್ಯಮಂತ್ರಿಯವರು ನಮಗೆ ಎರಡು ಸಾವಿರದ ಆರು ಕೋಟಿ ರೂಪಾಯಿಗಳ ಅನುದಾನವನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದೇವೆ ಮಾಧ್ಯಮದ ಮಿತ್ರರು ಇಲ್ಲಿ ಇದ್ದಾರೆ ಅವರಿಗೆ ಯಾವುದನ್ನೆಲ್ಲ ಬರೆದು ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ ಯಾಕಂತಂದ್ರೆ ಎರಡು ಸಾವಿರದ ಆರು ಕೋಟಿಯನ್ನು ಒಂದೊಂದಾಗಿ ಹೇಳಲಿಕ್ಕೆ ಟೈಮ್ ಇಲ್ಲ ಅದನ್ನೆಲ್ಲ ಕೊಡುವಂಥ ಮಾಧ್ಯಮದಲ್ಲಿ ಕೂಡ ಕೊಡುವಂತಹ ಕೆಲಸವನ್ನು ಮಾಡಿದ್ದೇವೆ ಅದರಲ್ಲಿ ಇರಿಗೇಷನ್ ಪ್ರಾಜೆಕ್ಟ್ ಇರ್ಬೋದು ಪಿ ಡಬ್ಲ್ಯೂ ಡಿ ಇರ್ಬೋದು ಆನಂತರ ಉಪ್ಪಿನಂಗಡಿಗೆ ಇನ್ನಷ್ಟು ಈ ವರ್ಷದ ಬಜೆಟ್ನಲ್ಲಿ ನಮಗೆ ಇನ್ನೂ ದುಡ್ಡು ಬರಬೇಕಷ್ಟಿದೆ ಈ ವರ್ಷ ಮುಖ್ಯಮಂತ್ರಿಯವರು ಬರೀ ರಸ್ತೆಗಾಗಿ ನನಗೆ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ ಪಿ ಡಬ್ಲ್ಯೂ ಇಂದ ಇಪ್ಪತ್ತೈದು ಕೋಟಿ ರೂಪಾಯಿ ಇಟ್ಟು ಕೊಟ್ಟಿದ್ದಾರೆ ಎಸ್ ಸಿ ಎಸ್ ಟಿ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಮೈನರ್ ಇರಿಗೇಷನ್ ಇಂದ ಬೇರೆ ಬೇರೆ ಅನುದಾನಗಳು ಬರಲಿಕ್ಕಿದೆ ಈ ವರ್ಷದ ಸೇರಿದ್ರೆ ಮೂರು ಸಾವಿರ ಕೋಟಿ ಅದರಲ್ಲಿ ಮೆಡಿಕಲ್ ಕಾಲೇಜಿಗೆ ಸೇರಿದಿ ಮೆಡಿಕಲ್ ಕಾಲೇಜ್ ಸೇರಿದ್ರೆ ನಮಗೆ ಮೂರು ಸಾವಿರ ಕೋಟಿ ರೂಪಾಯಿಗಳ ಅನುದಾನ ಈ ವರ್ಷ ಬರ್ಲಿಕ್ಕಿದೆ ಮೆಡಿಕಲ್ ಕಾಲೇಜ್ ಬಗ್ಗೆ ನಾನು ಏನನ್ನು ಹೇಳುವುದಿಲ್ಲ ಮುಖ್ಯಮಂತ್ರಿ ಅವರು ಅದನ್ನು ಹೇಳುವಂತಹ ಕೆಲಸವನ್ನು ಮಾಡ್ತಾರೆ ನಾನು ಆಸ್ಪತ್ರೆಯ ಬಗ್ಗೆ ಮೆಡಿಕಲ್ ಕಾಲೇಜ್ ಬಗ್ಗೆ ಒಂದು ಚಿಕ್ಕ ವಿಚಾರವನ್ನು ಉಲ್ಲೇಖ ಮಾಡಲಿಕ್ಕೆ ನಾನು ಇಷ್ಟಪಡ್ತೇನೆ ಮಾನ್ಯ ಅವರು ಇದ್ದಾರೆ ಮುಖ್ಯಮಂತ್ರಿಗಳ ಮೊನ್ನೆ ಇಲ್ಲಿ ಒಬ್ಬ ಒಂದು ನಾಲ್ಕನೇ ಕ್ಲಾಸಿನ ಮಗು ಇಲ್ಲಿ ಶಾಲೆ ಬಿಟ್ಟು ಹೋಗುವಾಗ ಅದು ಒಂದು ಹೆಜ್ಜೆನು ಅದೇ ಅವರಿಗೆ ಕಡಿಯುವಂತ ಕೆಲಸ ಆಯಿತು ಮುಖ್ಯಮಂತ್ರಿಗಳೇ ನಾಲ್ಕನೇ ಕ್ಲಾಸಿನ ಒಂದು ಮಗು ಹೋಗುವಾಗ ಅದು ಹೆಜ್ಜೆನು ಕೇಳ್ತಾ ಇದ್ದೀರಾ ಆಯ್ತು ಅಲ್ಲಿ ನಾನು ಓದ್ತಾ ಇದೀರಿ ಅದಕ್ಕೆ ಇದು ಅದು ಒಂದು ಹಕ್ಕಿ ಹೆಜ್ಜೆನಿಗೆ ಹೋಗಿ ತಾಗಿ ಆ ನಾಲ್ಕನೇ ಕ್ಲಾಸಿನ ಮಗು ಹೆಣ್ಣು ಮಗು ಹೋಗುವಾಗ ಆ ಎಲ್ಲ ಹುಳ ಬಂದು ಅದಕ್ಕೆ ಕಡಿಯುವಂತ ಕೆಲಸ ಆಯ್ತು ಆ ಮಗುವನ್ನು ಉಳಿಸ್ಕೊಳ್ಲಿಕ್ಕೆ ಆಗ್ಲಿಲ್ಲ ಇಲ್ಲಿ ನಮಗೆ ಸರಿಯಾದ ವ್ಯವಸ್ಥೆಗಳು ಇರಲಿಲ್ಲ ಆ ತಾಯಿ ಭಾರಿ ವರ್ಷದಿಂದ ಅವರು ಮಕ್ಕಳಿರ್ಲಿಲ್ಲ ಎಷ್ಟೋ ಪ್ರಾರ್ಥನೆಯನ್ನು ಮಾಡಿ ಹುಟ್ಟಿದಂತ ಒಂದು ಮಗು ಅದಕ್ಕಾಗಿ ನಾನು ಕೇಳ್ತಾ ಇರುವಂಥದ್ದು ನಮಗೆ ಮೆಡಿಕಲ್ ಕಾಲೇಜಿನ ಖಂಡಿತ ದಯ ಪಾಲಿಸುವಂತ ಕೆಲಸವನ್ನು ಮಾಡಿದ್ರಿ ಎಲ್ಲ ಜನರ ಬಗ್ಗೆ ಪರವಾಗಿ ನಿಮಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಪಶು ವೈದ್ಯಕೀಯ ಕಾಲೇಜು ನಿಮಗೆ ಗೊತ್ತಿರಬಹುದು ನಮ್ಮ ಪಕ್ಕದಲ್ಲಿ ಈ ಹಿಂದೆ ಅದನ್ನು ಕಾಮಗಾರಿಯನ್ನು ಆರಂಭ ಮಾಡಿದರು ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ಆ ಪಶು ವೈದ್ಯಕೀಯ ಕೊಯ್ಲದಲ್ಲಿರುವಂತಹ ಪಶುವೈದ್ಯ ಕಾಲೇಜಿಗೆ ನೂರು ಕೋಟಿಯನ್ನು ಕೊಟ್ಟವರು ನಮ್ಮ ಮುಖ್ಯಮಂತ್ರಿ ಅದು ಸಿದ್ದರಾಮಯ್ಯನವರು ಆ ನಂತರ ಐದು ವರ್ಷ ಐದು ವರ್ಷ ಅದಕ್ಕೆ ಒಂದು ರೂಪಾಯಿ ಯಾರು ಕೊಡಲಿಲ್ಲ ನಾಲ್ಕು ಇಂಚು ಧೂಳು ಹಿಡಿದಿತ್ತು ಬಂದು ರಾಜಕೀಯವಾಗಿ ಹೇಳುವುದಿಲ್ಲ ನಾಲ್ಕು ಇಂಚು ಧೂಳು ಹಿಡಿದಿತ್ತು ಐದು ವರ್ಷದಲ್ಲಿ ಪುನಃ ಮುಖ್ಯಮಂತ್ರಿ ಆಗಿ ಬಂದು ಇವತ್ತು ನಲವತ್ತು ಕೋಟಿ ರೂಪಾಯಿಗಳ ಬಿಡುಗಡೆಯನ್ನು ಮಾಡಿದ್ದಾರೆ ಹತ್ತೆಂಟು ಕೋಟಿ ಈಗಲೇ ಬಿಡುಗಡೆ ಆಗಿದೆ ಈ ಬಜೆಟ್ನಲ್ಲಿ ಕೊಟ್ಟು ಈ ವರ್ಷ ಈ ವರ್ಷ ಅಕಾಡೆಮಿಕ್ ಇಯರ್ ಅಲ್ಲಿ ಅದನ್ನು ಆರಂಭ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ ಯಾಕಂತಂದ್ರೆ ಕಳೆದ ವರ್ಷ ಆರಂಭ ಮಾಡಬೇಕಿತ್ತು ಆದ್ರೆ ಒಲ ಮೀಸಲಾತಿ ಬಂದದ್ರಿಂದ ಅದು ಪರಿಹಾರ ಆಗೋರಿಗೆ ಆಗ್ಲಿಲ್ಲ ಒಲ ಮೀಸಲಾತಿ ಆಗುವುದು ಅಂತದ್ದು ಕ್ಲಿಯರ್ ಆಗಿದೆ ಈ ಅಕಾಡೆಮಿಕ್ ಇಯರ್ ಅಲ್ಲಿ ವರ್ಷದಲ್ಲಿ ಅದನ್ನು ಮಾಡುವಂತಹ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಐದು ಗ್ಯಾರಂಟಿಗಳ ಬಗ್ಗೆ ನಾನು ಏನನ್ನು ಹೇಳಲಿಕ್ಕೆ ಹೋಗುದಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿಗಳ ಬಗ್ಗೆ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ ಯಾಕಂದ್ರೆ ಒಬ್ಬ ಮಹಿಳೆಗೆ ಎಷ್ಟೋ ಜನ ಇಲ್ಲಿ ಮಹಿಳೆಯರು ಇದ್ದೀರಿ ಒಬ್ಬ ಸರಕಾರಿ ಕಚೇರಿಯಲ್ಲಿ ಯಾವ ರೀತಿ ಕೆಲಸ ಮಾಡುವವರಿಗೆ ಸಂಬಳ ಬರ್ತದ ಅದೇ ರೀತಿ ಪ್ರತಿ ಮಹಿಳೆಗೆ ಎರಡು ಸಾವಿರ ರೂಪಾಯಿ ಬರುವಂಥದ್ದು ಯಾರು ಮಾಡಿದ್ರು ಸ್ವಾಮಿ ಯಾರು ಮಾಡಿದ್ರು ಹೇಳಿ ಯಾರಾದರೂ ಕೊಟ್ಟಿದಾರ ಯಾರಾದರೂ ಈಶ್ವರಿಗೆ ಕೊಟ್ಟಿದಾರ ಅದನ್ನು ಮಾಡಿದವರು ನಮ್ಮ ಮುಖ್ಯಮಂತ್ರಿಗಳು ನಡೆದನ್ನು ನುಡಿದನ್ನು ನಡೆಯುವಂತೆ ಮಾಡ್ತಾರೆ ಯಾವುದು ನುಡಿತರ ಅದನ್ನು ಮಾಡಿಯೇ ಮಾಡುವಂತ ಕೆಲಸವನ್ನು ಮಾಡುವವರು ನಮ್ಮ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಯವರು ನಮಗೆ ಬುದ್ಧಿವಾದ ಹೇಳ್ತಾರೆ ನಾನು ಮೊದಲನೇ ಬಾರಿಗೆ ಶಾಸಕರಾಗಿದ್ದೇನೆ ಸ್ವಲ್ಪ ಒಮ್ಮೆಮ್ಮೆ ನಮಗೆ ಬುದ್ಧಿವಾದ ಹೇಳುವಂತ ಕೆಲಸವನ್ನು ಮಾಡ್ತಾರೆ ಒಂದು ಐದು ನಿಮಿಷ ಕೂತ್ಕೊಂಡಾಗ ಅವರು ನಮಗೆ ಹೇಗೆ ನಮ್ಮ ನಡೆ ನುಡಿಗಳು ಇರಬೇಕು ಅನ್ನೋ ವಿಚಾರವನ್ನು ನಮ್ಮ ಹತ್ರ ಮಾಡ್ತಾರೆ ಒಂದು ಸಲ ಅವರು ನಮಗೆ ಕೂತ್ಕೊಂಡಾಗ ಇದ್ರು ನಾನು ಅನ್ನ ಭಾಗ್ಯವನ್ನು ಯಾಕೆ ಸರ್ ನೀವು ಆರಂಭ ಮಾಡಿದ್ರಿ ಅಂತ ಅವ್ರ ಹತ್ರ ಕೇಳ್ತಾ ಇದ್ದೀವಿ ನಾವೊಂದು ಒಂದು ಐದಷ್ಟು ಹತ್ತು ಎಮ್ ಎಲ್ ಎಗಳು ಕೂತ್ಕೊಂಡು ಅವರಿಗೆ ನಮಗೆ ಪಾಠ ಎನ್ನುವಂಥ ಕೆಲಸವನ್ನು ಮಾಡ್ತಾರೆ ಆಗ ಅವ್ರು ಹೇಳ್ತಾ ಇದ್ರು ಅನ್ನ ಭಾಗ್ಯವನ್ನು ಯಾಕೆ ಮಾಡಿದೇನಂತ ಹೇಳಿದ್ರೆ ಅವರ ಊರಿನಲ್ಲಿ ಆ ಸಿದ್ದರಾಮಯ್ಯ ಹುಂಡಿ ಅಂತ ಜಾಗದಲ್ಲಿ ಹಿಂದೆ ಅವರು ಚಿಕ್ಕದಿರುವಾಗ ಅಲ್ಲಿ ಎಲ್ರಿಗೂ ಊಟಕ್ಕೆ ಅಂತೆ ಪ್ರತಿ ತಿಂಗಳಿಗೆ ಒಮ್ಮೆ ಕೆಲವರೆಲ್ಲ ಸುತ್ತಮುತ್ತದವರು ಅವರ ಮನೆಗೆ ಬಂದು ಅವರಿಗೆ ಒಂದೊಂದು ಹಿಂಡಿಯಷ್ಟು ಅಕ್ಕಿಯನ್ನು ಅಲ್ಲಿ ಕೊಡ್ತಾ ಇದ್ರಂತೆ ಆಗ ಅವರು ಆಲೋಚನೆ ಮಾಡ್ತಾ ಇದ್ರಂತೆ ಒಂದಲ್ಲ ಒಂದು ದಿವಸ ನಾನು ಯಾವುದಾದ್ರೂ ನನಗೆ ಜವಾಬ್ದಾರಿಯುತ ಸ್ಥಾನಕ್ಕೆ ನಾನು ಹೋದ್ರೆ ನಾನು ಖಂಡಿತ ಅನ್ನ ಭಾಗ ಅವರ ಅನ್ನದ ಆಸೆ ಏನಿದೆ ಊಟದ ತುತ್ತಿನ ಆಸೆ ಏನಿದೆ ಅದನ್ನು ಬಗೆಹರಿಸುವಂತಹ ಕೆಲಸವನ್ನು ಮಾಡ್ತೇನೆ ಅಂತ ಆಗ ಕನಸು ಕಂಡವರು ಬಹುಶಃ ದೇವರ ಆಶೀರ್ವಾದ ಮುಖ್ಯಮಂತ್ರಿಯಾಗಿ ಎರಡನೇ ಸಲ ಕೂಡ ಇಡೀ ಕರ್ನಾಟಕ ರಾಜ್ಯದ ಜನರ ಅನ್ನದ ಆಸೆಯ ಅದನ್ನು ಸೇರಿಸುವಂತಹ ಕೆಲಸವನ್ನು ಮುಖ್ಯಮಂತ್ರಿ ಅವರು ಮಾಡ್ತಾ ಇದ್ದರು ಆ ನಂತರ ಇನ್ನೊಂದ್ಸಲ ಮಾತಾಡುವಾಗ ನಾವು ಹೇಳಿದಿವಿ ನೋಡಿ ಮುಖ್ಯಮಂತ್ರಿಗಳೇ ನಮಗೆಲ್ಲ ಜಾಸ್ತಿ ಅನುದಾನವನ್ನು ಕೊಡಿ ಅವರಿಗೆ ಕಡಿಮೆ ದುಡ್ಡು ಅನುದಾನವನ್ನು ಕೊಡಿ ಅಂತ ನಾವು ಅವ್ರತ್ರ ಮನವಿ ಮಾಡಿಕೊಂಡೆವು ಆಗ ನಮಗೆ ಕಿವಿ ಮಾತನ್ನು ಹೇಳಿದ್ರು ಇಡೀ ರಾಜ್ಯದ ಅಭಿವೃದ್ಧಿ ಆಗ್ಬೇಕು ಈ ರಾಜ್ಯದ ಕಲ್ಪನೆಗಳು ನಮ್ಮ ಹತ್ರ ಬೇಕು ನಾನು ಬಿ ಜೆ ಪಿ ಕಾಂಗ್ರೆಸ್ ಅಂತ ನಾನು ಮಾಡುವುದಲ್ಲ ಈ ರಾಜ್ಯದ ಜನತೆಗೆ ನಾನು ನ್ಯಾಯವನ್ನು ಕೊಡುವಂತ ಕೆಲಸ ಮಾಡಬೇಕು ಅಶೋಕ್ ರೈಗಳೇ ಎಲ್ರಿಗೂ ದುಡ್ಡನ್ನು ಕೊಟ್ಟು ಅವರು ಮತ ಕೊಟ್ಟಿದಾರೋ ಇಲ್ವಾ ಎಲ್ಲ ನನ್ನ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯ ನನ್ನ ಕನಸು ಈ ರಾಜ್ಯಕ್ಕೆ ನಾನು ಅನ್ಯಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡಿ ತೋರಿಸ್ಬೇಕು ಅನ್ನುವಂತ ಒಳ್ಳೆಯ ಮಾತನ್ನು ನಮಗೆ ಪಾಠವನ್ನು ಹೇಳಿಕೊಡುವಂಥ ಮುಖ್ಯಮಂತ್ರಿಗಳಿದ್ರೆ ಅದು ಮಾನ್ಯ ಸಿದ್ದರಾಮಯ್ಯ ಅಂತ ಹೇಳಲಿಕ್ಕೆ ನಾನು ಪಡ್ತೇನೆ ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ ಇನ್ನು ನಮ್ಮ ಈ ಭಾಗದ ಅಡಿಕೆ ಮಳೆ ಹೆಚ್ಚು ಬಂದಿದೆ ಅವರಿಗೆ ಗೊತ್ತಿದೆ ಇವಾಗಲೇ ತುಂಬಾ ಜನರು ನನ್ನ ಹತ್ರ ಮನವಿಯನ್ನು ಮಾಡಿಕೊಂಡು ಅಡಿಕೆ ಬಗ್ಗೆ ಮುಖ್ಯಮಂತ್ರಿ ಅವರಿಗೆ ನೀವು ಹೇಳಬೇಕು ಅಂತ ಅಡಿಕೆ ಬಗ್ಗೆ ಎಲ್ಲ ಸರ್ವೆಯನ್ನು ಮಾಡ್ತಾ ಇದ್ದಾರೆ ಅಡಿಕೆಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ಕೆಲಸವನ್ನು ಮುಖ್ಯಮಂತ್ರಿಗಳು ಈ ಹಿಂದೆನೂ ಮಾಡಿದ್ದಾರೆ ಹವಾಮಾನ ಆಧಾರಿತ ವಿಮೆ ಕೊಡುವ ಮುಖಾಂತರ ಕೃಷಿಗೆ ಯಾವುದೇ ತೊಂದರೆ ಆಗಬಹುದು ಇವತ್ತು ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ ರಾಜ್ಯ ಸರ್ಕಾರ ಎಪ್ಪತ್ತು ಪರ್ಸೆಂಟ್ ಹವಾಮಾನ ಆಧಾರಿತ ವಿಮೆಗೆ ತನ್ನ ಪಾಲನ್ನು ಕೊಡುವ ಮುಖಾಂತರ ಅದನ್ನು ಕೂಡ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ ತುಳು ಭಾಷೆ ತುಳು ಭಾಷೆ ಈ ರಾಜ್ಯದ ಹೆಚ್ಚುವರಿ ಭಾಷೆ ಆಗಬೇಕು ಅಂತ ನಮ್ಮ ಕನಸು ಇದೆ ಅದಕ್ಕೂ ಕೂಡ ಇವತ್ತಿನವರೆಗೆ ಯಾರೂ ಕೂಡ ಅದಕ್ಕೆ ಸಹಕಾರವನ್ನು ಕೊಟ್ಟಿಲ್ಲ ಯಾವತ್ತು ನಾನು ಅಧಿವೇಶನದಲ್ಲಿ ತುಳು ಭಾಷೆಯಾಗಿ ಮಾತಾಡಿದ್ನ ಅವತ್ತೇ ನನ್ನನ್ನು ಕರೆದು ಅಶೋಕ್ ರೈ ಆ ತುಳು ಭಾಷೆಯ ಬಗ್ಗೆ ನೀವೊಂದು ಕ್ರಮವನ್ನು ಕೈಗೊಳ್ಳಬೇಕು ಅದಕ್ಕೆ ಕಾನೂನು ರೀತಿಯಲ್ಲಿ ಯಾವುದೇ ಎಲ್ಲ ವ್ಯವಸ್ಥೆಗಳು ಆಗಬೇಕಾ ಯಾವ ರೀತಿ ಈ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕಾ ಅದರ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಿ ಅದನ್ನು ಮಾಡುವಂಥ ಕೆಲಸವನ್ನು ಮಾಡುವನ್ನುವ ವಿಚಾರವನ್ನು ನನ್ನ ಹತ್ರ ಹೇಳಿದ್ದಾರೆ ಮುಂದಿನ ದಿವಸ ಅದಕ್ಕೂ ಕೂಡ ಒತ್ತು ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಈ ಕಾರ್ಯಕ್ರಮವನ್ನು ನಾಡು ಮಾಡುವಂಥದ್ದು ಬೇರೆ ಯಾವುದೇ ವಿಚಾರ ಇಲ್ಲ ಇದರಿಂದ ಏನು ಸಿಗ್ತದೆ ಅಂತ ನನ್ನ ಹತ್ರ ಕೇಳ್ತಾರೆ ಒಂದು ಅಷ್ಟು ಜನ ನೀವು ಇಷ್ಟು ಕಾರ್ಯಕ್ರಮವನ್ನು ಮಾಡುವಾಗ ನನಗೇನು ಸಿಗುವಂಥದ್ದಿಲ್ಲ ಇಲ್ಲಿ ಸಿಗುವಂಥವರು ಎಲ್ಲ ಬಡವರು ನನ್ನ ಪ್ರೀತಿಯ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬರುವಂಥದ್ದು ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಬರ್ತದೆ ಅವರ ಧನ್ಯತಾ ಭಾವ ನಮಗೆ ಸಾಕು ಅದರ ಜೊತೆ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಾವು ಯಾರಿಗೂ ಕೂಡ ಬಸ್ಸಿನ ವ್ಯವಸ್ಥೆ ಮಾಡುವುದಿಲ್ಲ ಮುಖ್ಯಮಂತ್ರಿಗಳೇ ಯಾರನ್ನು ಕರ್ಕೊಂಡು ಬರಲಿಕ್ಕೆ ಬಸ್ಸಿನ ವ್ಯವಸ್ಥೆಗಳಿಲ್ಲ ಎಡ್ವರ್ಟೈಸ್ಮೆಂಟ್ಗಳು ಇಲ್ಲ ಅವರಿಗೆ ದುಡ್ಡು ಕೊಟ್ಟು ಕರ್ಕೊಂಡು ಬರುವಂತಹ ವ್ಯವಸ್ಥೆಗಳಿಲ್ಲ ಯಾರಿಗೂ ಕೂಡ ಒಂದು ರೂಪಾಯಿ ಕೊಡುವುದಿಲ್ಲ ಯಾವುದೇ ಪೇಪರಲ್ಲಿ ನಾಲ್ಕು ಫೆಕ್ಸ್ಗಳನ್ನು ಹಾಕ್ತಿವಿ ಈ ಸಲ ನೀವು ಬರ್ತೀರಂತ ಸ್ವಲ್ಪ ಫೆಕ್ಸ್ ಹಾಕಿದ್ರೆ ಹೊರತು ಯಾವುದೇ ಎಡ್ವರ್ಟೈಸ್ಮೆಂಟ್ ಇಲ್ಲ ಯಾವುದೇ ದುಡ್ಡು ಇಲ್ಲ ಯಾವುದೇ ಬಸ್ಸಿನ ವ್ಯವಸ್ಥೆ ಇಲ್ಲ ಯಾರ ಹತ್ರ ಕೂಡ ಡೊನೇಷನ್ ಅನ್ನು ತಗೊಳ್ಳೋದಿಲ್ಲ ಅದರಿಂದ ಜನ ಎಲ್ಲ ಬಂದಿರುವಂಥವರು ಅವರು ಸ್ವ ಇಚ್ಛೆಯಿಂದ ಬಂದಿದ್ದಾರೆ ನಮ್ಮ ಟ್ರಸ್ಟಿನಿಂದ ಒಂದು ಮೂವತ್ತು ಸಾವಿರ ಜನ ನಾವು ಸಹಾಯವನ್ನು ಮಾಡಿದರೆ ಅವರಿಗೆ ಒಂದು ಕಾರ್ಡ್ ಬರೆದು ಹಾಕುವಂಥ ಕೆಲಸವನ್ನು ಮಾಡ್ತೇವೆ ಅದಿಲ್ಲದೆ ಯಾವುದೇ ವ್ಯವಸ್ಥೆಯಿಂದ ಈ ಕಾರ್ಯಕ್ರಮ ಜೋಡಣೆ ಮಾಡಿಲ್ಲ ಆ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ ನಿಮಗೆ ಯಾವ ರೀತಿ ನಿಮ್ಮ ಅದರ ಜೊತೆಯಲ್ಲಿ ನಾನು ಶಾಸಕರು ಕೂಡ ಆಗಿದ್ದೀನಿ ಯಾವ ರೀತಿ ನಿಮ್ಮ ಋಣವನ್ನು ತೀರಿಸಬೇಕು ಅಂತ ನನಗೆ ಗೊತ್ತಿಲ್ಲ ಆದರೂ ಪ್ರಾಮಾಣಿಕತನವಾಗಿ ಈ ಪುತ್ತೂರಿನ ಅಭಿವೃದ್ಧಿಗೆ ಕಾಯಕ ಒಂದು ಅಭಿವೃದ್ಧಿ ಆಗಬೇಕು ಎಷ್ಟೋ ಜನ ಮಕ್ಕಳು ಪ್ರತಿ ವರ್ಷ ಇಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಬರ್ತಾರೆ ಉದ್ಯೋಗ ಇಲ್ಲಿ ಸೃಷ್ಟಿ ಆಗಬೇಕು ಟೂರಿಸಮ್ ಆಗಿ ನಮ್ಮ ಪುತ್ತೂರು ಬದಲಾವಣೆ ಆಗಬೇಕು ಈಗ ತಾನೇ ಮುಖ್ಯಮಂತ್ರಿಯವರು ನಮಗೆ ಉಪ್ಪಿನಂಗಡಿ ಅಭಿವೃದ್ಧಿಗೆ ಒಂದಷ್ಟು ಮೇಜರ್ ಇರಿಗೇಷನಲ್ಲಿ ಹಣವನ್ನು ಕೊಡುವಂತಹ ವ್ಯವಸ್ಥೆಗೆ ಈಗ ತಾನೇ ಅದು ಒಂದು ಹಂತವನ್ನು ತಲುಪಿದೆ ಆಗ ಬಂದರೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಕ್ಕೆ ಬರುವಂತಹ ಯಾತ್ರಾರ್ಥಿಗಳು ಯಾರಿದ್ದಾರೆ ಅವರನ್ನು ಪುತ್ತೂರಿಗೆ ಆಕರ್ಷಣೆ ಮಾಡಿ ಇಲ್ಲಿ ಅಡಿಗೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡಿ ಇದನ್ನು ಒಂದು ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡಿ ನಮ್ಮ ಮಕ್ಕಳಿಗೆ ಈಗ ತಾನೇ ಕೆ ಎಮ್ ಎಫ್ಗೆ ನಾವು ಹದಿನೈದು ಎಕರೆ ಜಾಗವನ್ನು ಕೊಟ್ಟಿದ್ದೀವಿ ಅವರು ಬಾಟ್ಲಿಂಗ್ ಪ್ಲಾಂಟನ್ನು ಮಾಡಲಿಕ್ಕೆ ಉದ್ಯಮವನ್ನು ಇಲ್ಲಿ ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ನನ್ನ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರತಿ ಸಲ ಮುಖ್ಯಮಂತ್ರಿ ಹತ್ರ ಹೋಗುವಾಗ ಒಂದು ದಿವಸ ಕೂಡ ನನ್ನನ್ನು ನಿರಾಕರಿಸದೆ ನಮಗೆ ಪಾಠವನ್ನು ಹೇಳಿ ಅವರ ಮೆಮೊರಿ ಎಷ್ಟಿದೆ ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ ಒಂದು ಸಲ ನಾನು ಅವರ ಹತ್ರ ಹೋಗುವಾಗ ಅವರು ಆಮೇಲೆ ಬಾ ಅಂತ ಹೇಳಿದರು ನನ್ನ ಹತ್ರ ನಾನು ಉಲ್ಲೇಖ ಮಾಡಬೇಕಾಗ್ತದೆ ಆಮೇಲೆ ಬಾ ಅಂತ ಹೇಳಿದರು ನಾನು ಆಯಿತು ಸರ್ ಆಮೇಲೆ ಬರ್ತೀನಿ ನಾನು ಒಂದು ಐದು ಕಿಲೋಮೀಟ್ರ್ ಹೋಗುವಾಗ ನನಗೆ ಕರೆ ಮಾಡಿ ಇನ್ನು ಆಫೀಸಿಗೆ ಬರ್ತಾ ಇದ್ದ ಹೇಳಿದಲ್ಲ ಎಲ್ಲಿ ಹೋಗಿದೀ ಅಂತ ಕೇಳ್ತಾರೆ ನಮಗೆ ಇಪ್ಪತ್ತೈದು ಜನ ಬರುವಾಗ ಮೇಲೆ ಕೆಳಗೆ ಹೋಗ್ತಾರೆ ರಾಜ್ಯದ ಮುಖ್ಯಮಂತ್ರಿಗಳು ಈ ಥರ ನಮ್ಮ ಶಾಸಕರಿಗೆ ಆ ಅಭಿವೃದ್ಧಿ ಬಗ್ಗೆ ಆಗಾಗ ಚರ್ಚೆ ಮಾಡುವಂಥದ್ದು ಏನು ಬಡವರ ಬಗ್ಗೆ ಕಾಳಜಿ ವಹಿಸುವಂಥದ್ದು ಬಹುಶಃ ಇಂಥ ಮುಖ್ಯಮಂತ್ರಿಯನ್ನು ನಾವು ಯಾವತ್ತೂ ಉಳಿಸಿಕೊಳ್ಳುವಂಥ ಕೆಲಸ ಮಾಡಬೇಕು ಐದು ಗ್ಯಾರಂಟಿಗಳನ್ನು ಕೊಟ್ಟಂಥ ನಮ್ಮ ಮುಖ್ಯಮಂತ್ರಿಯವರು ಇಂಥ ಒಂದು ವ್ಯವಸ್ಥೆಗೆ ಇಡೀ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಅವರ ಕಲ್ಪನೆಗಳು ಏನಿದೆ ಅಂತ ಹೇಳಿದ್ರೆ ಆ ಬ ಆರ್ಥಿಕ ಪರಿಸ್ಥಿತಿ ಯಾರು ಬಡವರಿದ್ದಾರೆ ಅವರ ಆರ್ಥಿಕ ಪರಿಸ್ಥಿತಿ ಮೇಲೆ ಬರಬೇಕು ಅದರಿಂದ ಮಾತ್ರ ಈ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಸಾಧ್ಯ ಅನ್ನುವ ಕಲ್ಪನೆಯನ್ನು ಕಂಡವರು ನಮಗೆ ಪಾಠ ಹೇಳಿಕೊಡುವಂಥದ್ದು ಅದನ್ನೆಲ್ಲ ಮುಖ್ಯಮಂತ್ರಿಗಳು ಮುಂದಿನ ಅವರ ಭಾಷಣದಲ್ಲಿ ಹೇಳ್ತಾರೆ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ ಬಂಧುಗಳೇ ಪುತ್ತೂರಿನ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಯಾರ ಹತ್ರ ಕೂಡ ಯಾವುದೇ ಕೈ ಚಾಚುವಂಥ ವಿಚಾರಗಳಿಲ್ಲ ಪುತ್ತೂರಿನ ಅಭಿವೃದ್ಧಿ ಆಗಬೇಕು ಮುಖ್ಯಮಂತ್ರಿ ಅವರ ಸಹಕಾರ ಇದೆ ನಮ್ಮ ಅವರವರು ಕೂಡ ನಮ್ಮ ಅವ್ರ ಜೊತೆ ಹೇಳಿದ್ದಾರೆ ನಮ್ಮ ಉಸ್ತುವಾರಿ ಮಂತ್ರಿಗಳು ನಾನು ಅವತ್ತು ಮೆಡಿಕಲ್ ಕಾಲೇಜು ಆಗಬೇಕು ಅಂತ ಗುಂಡ್ರಾವ್ರ ಹತ್ರ ವಿನಂತಿ ಮಾಡಿಕೊಂಡೆ ಯಾಕೆ ಕೇಳಿದ್ರು ನಾನು ಮತ್ತೆ ನೀವು ಜೊತೆಯಲ್ಲಿ ಹೋಗಿ ಮುಖ್ಯಮಂತ್ರಿ ಅವರ ಹತ್ರ ಬೇಡಿಕೆಯನ್ನು ನೀಡುವ ಇವತ್ತು ನಮಗೆ ಮೆಡಿಕಲ್ ಕಾಲೇಜ್ ಬರಬೇಕಿದ್ರೆ ನಮ್ಮ ಉಸ್ತುವಾರಿ ಸತ್ರಿಗಳು ಮತ್ತು ಇಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರ ಸಹಕಾರದಿಂದ ಬಹುಶಃ ನಮಗೆ ಮೆಡಿಕಲ್ ಕಾಲೇಜ್ ಸಿಗುವಂತಹ ಕೆಲಸಗಳಾಗಿದೆ ಇನ್ನಷ್ಟು ನಿಮ್ಮ ಸಹಕಾರಗಳು ಹೇಳಬೇಕು ನಾನು ನಿಮ್ಮ ಹತ್ರ ಎಲ್ಲ ಬಂಧುಗಳ ಹತ್ರ ವಿನಂತಿ ಮಾಡಿಕೊಳ್ಳೋದು ಒಂದೇ ಒಂದು ನನ್ನ ಕಡೆಯ ವಿನಂತಿ ಬಂಧುಗಳೇ ಈ ಪುತ್ತೂರಿನ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ನಾನು ಒಳ್ಳೆಯ ಕೆಲಸವನ್ನು ಮಾಡಿದರೆ ಮುಂದಿನ ದಿವಸದಲ್ಲಿ ಆಶೀರ್ವಾದ ಮಾಡಿ ಕೆಟ್ಟ ಕೆಲಸ ಮಾಡಿದರೆ ಮಾಡಬೇಡಿ ಒಳ್ಳೆಯ ಕೆಲಸ ಮಾಡಿದರೆ ಆಶೀರ್ವಾದ ಮಾಡುವಂಥ ಕೆಲಸವನ್ನು ಮಾಡಿ ಬಂಧುಗಳೇ ನಮಗೆ ಪುತ್ತೂರಿನ ಅಭಿವೃದ್ಧಿ ಆಗಬೇಕು ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಇಲ್ಲಿಯೂ ಅಭಿವೃದ್ಧಿ ಆದರೆ ಮಾತ್ರ ಅದನ್ನು ಮಾಡಲಿಕ್ಕೆ ಸಾಧ್ಯ ನಿಮ್ಮ ಈ ಒಳ್ಳೆಯ ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ಸೇರಿ ಬಂದಿದ್ದೀರಿ ಸ್ವಲ್ಪ ಊಟ ಮಾಡುವಾಗ ತಡ ಆಗಿದೆ ಸ್ವಲ್ಪ ಕಾಯಿಸುವಂಥ ಕೆಲಸವನ್ನು ಮಾಡಿದ್ದೀವಿ ಆದರೂ ತಾಳ್ಮೆ ಇಟ್ಟು ಕಾರ್ಯಕ್ರಮಕ್ಕೆ ನೀವು ಬಂದಿದ್ದಕ್ಕೆ ನಿಮಗೆಲ್ಲ ತಲೆ ತಗ್ಗಿಸಿ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ पब्लिक इंपैक्ट जनशक्त निर्णायक